Friends, welcome back to Serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಕಾವೇರಿ ಕನ್ನಡ ಮೀಡಿಯಂ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಕಾವೇರಿಗೆ ನಡೆದಿರೋ ಅಷ್ಟು ವಿಷಯನೂ ಗುಂಡ ಅಗಸ್ತ್ಯನ್ಗೆ ಹೇಳಿಬಿಡ್ತಾನೆ. ಅಗಸ್ತ್ಯನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಹೋಗಿ ಅವ್ರ ಡ್ಯಾಡ್ನ ಕೇಳ್ತಾನೆ, ಡ್ಯಾಡ್ ಈ ಥರ ಆಗಿದೆ ಅಂತ, ನಾನು ನಿಮ್ಮಮ್ಮನ ನಾನು ಮ್ಯಾನೇಜ್ ಮಾಡ್ಕೋತೀನಿ, ನೀನು ಇಲ್ಲಿಂದ ಹೋಗು ಅಂತ ಹೇಳಿ ಅಗಸ್ತ್ಯನ ಕಳಿಸ್ತಾನೆ. ಹಾಗೆ ಅಗಸ್ತ್ಯ ಕಾವೇರಿ ಊರ ಕಡೆ ಹೋಗ್ತಾ ಇರಬೇಕಾದ್ರೆ ಅನಿಕಾ ಮತ್ತು ವೃಂದ ಮತ್ತು ವಿವೇಕ್ ಮೂರು ಜನ ಪಾರ್ಲರ್ಗೆ ಅಂತ ರೆಡಿಯಾಗಿರ್ತಾರೆ. ಹಾಗೆ ಪಾರ್ಲರ್ ಮುಗಿಸ್ಕೊಂಡು ಶಾಪಿಂಗ್ ಸ್ವಲ್ಪ ಇದೆ ಮುಗಿಸ್ಬೇಕು ಅಂತ ಬರ್ತಾ ಇರಬೇಕಾದ್ರೆ ಅದೇ ರೋಡಲ್ಲಿ ವಿವೇಕು ಮತ್ತು ವೃಂದ ಇಬ್ಬರು ನೋಡ್ತಾರೆ. ಆಗ ಅಗಸ್ತ್ಯ ಅಲ್ವಾ ಅದು ಅಂದರೆ ಅನಿಕಾ ಸಪೋರ್ಟ್ ಮಾಡ್ತಾಳೆ. ಅವನೇನಕ್ಕೆ ಬರ್ತಾರೆ, ಅವ್ನ ಮಾಮ್ ಡ್ಯಾಡ್ ಜೊತೆ ಜ್ಯುವೆಲರಿ ಶಾಪ್ಗೆ ಹೋಗಿರ್ತಾನೆ, ಅವ್ನು ಇಲ್ಲಿಗೆ ಬರೋದಿಲ್ಲ ಅಂತಲೇ ಹೇಳ್ತಾರೆ. ಇಲ್ಲ ಅದು ಅಗಸ್ತ್ಯನೇ ಅಂತ ಇಬ್ಬರು ವಾದ ಕೂಡ ಮಾಡ್ತಾರೆ. ಆದರೆ ಮನಸ್ಸಲ್ಲಿನೇ ವಿವೇಕ್ ಅನ್ಕೊತಾನೆ, ಏನೋ ನಡೀತಾ ಇದೆ, ಸಮಥಿಂಗ್ is wrong ಅನ್ಕೊತಾನೆ. ಅಷ್ಟರೊಳಗಾಗಿ ಸಿಗ್ನಲ್ ಬಿಟ್ಟಿದ ತಕ್ಷಣ ಮುಂದೆ ಹೋಗ್ತಾರೆ. ಹಾಗೆ ಅಂಬಿಕಾ ಬಂದು ಅಲ್ಲಿಂದ ಆಚೆ ಬಂದು, ರೀ ನಮ್ಮ ಕಾರ್ ಕಾಣಿಸ್ತಾ ಇಲ್ಲ, ಅಗಸ್ತ್ಯನೂ ಕಾಣಿಸ್ತಾ ಇಲ್ಲ, ಏನಾದರೂ ಕೆಲಸದ ಮೇಲೆ ಹೋಗಿದ್ದಾನ ಅಂತ ಕೇಳ್ತಾ ಇರಬೇಕಾದ್ರೆ, ನಿಧಾನ ನಿಧಾನ, ನಾನು ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೆ ನಂಗೆ ಕ್ವಶನ್ ಪೇಪರ್ ಕೊಟ್ಟರೆ ಅದನ್ನು ಆನ್ಸರ್ ಕಂಡುಹಿಡಿಯೋದೇ ನಂಗೆ ದೊಡ್ಡ ಕಷ್ಟ ಆಗ್ತಾಯಿತ್ತು. ನೀನು ಒಟ್ಟಿಗೆ ಇಷ್ಟು ಕ್ವಶನ್ಸ್ ಕೇಳಿದ್ರೆ ನಾನು ಹೇಗೆ ಆನ್ಸರ್ ಮಾಡಲಿ, ನಾನೀಗ ನಿನಗೆ ಕ್ಯಾಬ್ ಬುಕ್ ಮಾಡ್ತೀನಿ ಹೋಗೋಣ ಅಂತ. ಅಗಸ್ತ್ಯ ಎಲ್ಲೋಗಿದ್ದಾನೆ ಅದನ್ನು ಹೇಳಿ ಅಂದರೆ ಆಗ ಹೇಳ್ತಾರೆ, ಈ ಥರ ಕಾವೇರಿಗೇನೋ ಹುಷಾರಿಲ್ವಂತೆ ಹೋಗಿದ್ದಾನೆ ಅಂತ. ಆಗ ಕೂಡ ಅಂಬಿಕಾ ಬಂದು ಕಾವೇರಿನೇ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನಾಟಕ ಮಾಡ್ಕೊಂಡು ಕರೆದಿದ್ದಾಳೆ ಹಾಗೆ ಹೀಗೆ ಅಂತ. ಆಗ ಅಂಬಿಕಾಗೆ ಬೈತಾರೆ, ನಿಂದು ಜಾಸ್ತಿ ಆಯಿತು, ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಬರಲ್ವಾ, ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನೀನು ಬರಲ್ವಾ, ಹಾಗೆ ನಾವು ಹೆಂಡ್ತಿಗೇನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ, ಹಾಗೆ ಹೋಗಿದ್ದಾನೆ ಅಂತ ಹೇಳಿ ಕ್ಯಾಬ್ ಬುಕ್ ಮಾಡ್ತೀನಿ ಹೋಗೋಣ ಅಂತ ಹೇಳಿ ಕ್ಯಾಬ್ ಬುಕ್ ಮಾಡ್ತಾರೆ. ಕ್ಯಾಬ್ ಬುಕ್ ಮಾಡಿದ್ದೀನಿ ಬರುತ್ತೆ ಅಂತ ಹೇಳಿಬಿಟ್ಟು ಕ್ಯಾಬಲ್ಲಿ ಹೊರಡ್ತಾರೆ ಮನೆಗೆ. ಹಾಗೆ ಕಾವೇರಿಯವರ ಅಜ್ಜಿ ಬಂದು ಮಾಂಗಲ್ಯಗೆ ಕೈ ಹಾಕಿದ್ದಾನೆ, ಏನು ಗಂಡಾಂತರ ಇದೆಯೋ ಅಂತ ಹೇಳಿ ಸ್ವಾಮೀಜಿ ಹತ್ರ ಜನ್ಮದ ಜಾತಕನ ತೊಗೊಂಡೋಗಿ ಕೊಟ್ಟಾಗ ಅವ್ರು ಹೇಳ್ತಾರೆ, ಇವರು ಇಬ್ಬರು ಜೊತೇಲಿದ್ದಾರಾ ಅಂತ ಕೂಡ ಕೇಳ್ತಾರೆ. ಯಾಕೆ ಕೇಳ್ತಾ ಇದ್ದೀರಾ ಅಂದರೆ, ಇಲ್ಲ ಇವರಿಬ್ಬರು ಜೊತೇಲಿದ್ರೇ ಇವರು ಮಾಂಗಲ್ಯಕ್ಕೆ ಕೂತಿದೆ, ಇವರಿಬ್ಬರು ಜೊತೆಲೇ ಇರಬೇಕು, ಇಲ್ಲಾಂದರೆ ಮೂರನೇವ್ರ ಪ್ರವೇಶ ಆಗುತ್ತೆ ಅಂತ ಹೇಳ್ತಾರೆ. ಅಜ್ಜಿ ಗಾಬರಿ ಕೂಡ ಬೀಳ್ತಾರೆ. ಏನಾದರೂ ಪೂಜೆ ಇದೆಯಾ, ಪೂಜೆ ಹೇಳಿ ಅಂದರೆ, ಪೂಜೆ ಏನೂ ಇಲ್ಲಮ್ಮ, ಇವ್ರು ಯಾವಾಗಲೂ ಜೊತೆಯಲ್ಲೇ ಇರಬೇಕು, ಇವ್ರೇನಾದರೂ ಸ್ವಲ್ಪ ಜೊತೇಲಿಲ್ಲ ಅಂತ ಅಂದರೆ ಕೂಡ ಬೇರೆಯವ್ರು ಬರೋದಕ್ಕೆ ಪ್ರವೇಶ ಸಿಕ್ಕುತ್ತೆ, ಆಮೇಲೆ ನಾವೇನೇ ಪ್ರತಿಯೊಂದಕ್ಕೂ ಆಗೋ ಗಂಡಾಂತರಗಳಿಗೆಲ್ಲ ನಾವೇ ಕಾರಣ ಆದಂಗೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅಜ್ಜಿ ಬಂದು ತುಂಬ ಗಾಬರಿ ಬಿದ್ದು ಅಲ್ಲಿಂದ ಬರ್ತಾರೆ. ಹಾಗೆ ಗುಂಡ ಎತ್ಕೊಂಡೋಗಿ ಕಾವೇರಿಗೆ ಫೋನ್ ಕೊಡ್ತಾನೆ. ಅಕ್ಕ ಬಾಬಾ ಫೋನ್ ಮಾಡಿದರು ಅಂತ ನೀನು ಹೇಳ್ಬಿಟ್ಟ ಅಂದರೆ ಬೈತಾರೆ ಅನ್ನೋ ಬೈಕೆ, ಇಲ್ಲ ನಾನು ಹೇಳಲಿಲ್ಲ ಅಂತ ಆಮೇಲೆ ಕಾಲ್ ಮಾಡ್ತಾರಂತೆ ಬಾಬಾ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ ಅಲ್ಲಿಂದ.
ಹಾಗೆ ಚಂದ್ರು ಮಾವ ತುಂಬ ಪ್ರೀತಿಯಿಂದ ನೋಡ್ಕೋತಾ ಇರ್ತಾರೆ. ಅಷ್ಟರೊಳಗಾಗಿ ಅಜ್ಜಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಜ್ಜಿ ಬಂದಮೇಲೆ ಅಜ್ಜಿ ಏನಾಯಿತು ಅಜ್ಜಿ ಎಲ್ಲೋಗಿದ್ರಿ ಅಂದರೆ, ನಿನ್ನ ಜಾತಕನ ತೋರ್ಸೋಕೆ ಹೋಗಿದ್ದೆ ಅಮ್ಮ, ಈ ಥರ ಎಲ್ಲ ಆಯಿತು, ನೀನು ಅಳಿಯಂದ್ರು ಇಬ್ಬರು ಜೊತೆಯಲ್ಲೇ ಇರಬೇಕಂತೆ ಅಂತ ಕೂಡ ಹೇಳ್ತಾರೆ. ಹೌದಾ ಅಜ್ಜಿ, ಆಯಿತು, ಅನಿಕಾ ಮೇಡಮ್ ಮದುವೆ ಮುಗೀಲಿ ಅಂತ ಹೇಳ್ತಾಳೆ. ಹೇಳಿದ್ದಾದ ಅಷ್ಟರೊಳಗಾಗಿ ಒಳಗಡೆ ಹೋಗಿ ಚಂದ್ರು ಮಾವ ಮತ್ತು ಅಜ್ಜಿ ಇಬ್ಬರೂ ಕೂತ್ಕೊಳ್ತಾ ಇರ್ತಾರೆ. ಅಷ್ಟರೊಳಗಾಗಿ ಅಗಸ್ತ್ಯ ಅಲ್ಲಿಗೆ ಗಾಬರಿಯಿಂದ ಬರ್ತಾನೆ. ಕಾವೇರಿ ಅವರೇ ಕಾವೇರಿ ಅವರೇ ಅಂತ. ಚಂದ್ರು ಮಾವ ಗಾಬರಿಯಾಗಿ, ಅಳಿಯಂದ್ರೆ ನೀವು ಬಂದ್ರಿ, ಮನೇಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತಾ, ಏನಾದರೂ ಆಯಿತಾ ಅಂತ ಎಲ್ಲ ಕೇಳಿ, ನೀರು ತೊಗೊಂಬಾ ಸರೋಜ ಅಂತೆಲ್ಲ ಹೇಳ್ತಾರೆ. ಅಷ್ಟರೊಳಗೆ ಪರವಾಗಿಲ್ಲ ಅಂತ ಹೇಳಿ ಆ ಕಾವೇರಿನ ತುಂಬ ಜೋರಾಗಿ ಕರೀತಾನೆ. ಅಷ್ಟರೊಳಗೆ ಕಾವೇರಿ ಓಡ್ ಬರೋಷ್ಟರೊಳಗಾಗಿ ಇಷ್ಟೆಲ್ಲ ದೊಡ್ಡ ಗಾಯ ಆಗಿದೆ, ಯಾಕೆ ನೀನು ನನಗೆ ಹೇಳಲಿಲ್ಲ ಅಂತ ಕೇಳಿದಾಗ, ಇಲ್ಲ ನೀವು ಗಾಬರಿ ಬೀಳ್ತೀರಾ ಅಂತ ಹೇಳಿಲ್ಲ ಅಂತ ಹೇಳ್ತಾಳೆ. ಹೆಂಡ್ತಿಗೆ ಏನಾದರೂ ಆದರೆ ಗಂಡ ಸುಮ್ಮನೆ ಇರೋಕ್ಕಾಗುತ್ತಾ, ಫಸ್ಟು ನೀವು ನನ್ನ ಜೊತೆ ಇವಾಗಲಂದರೆ ಇವಾಗಲೇ ಬರ್ತಾ ಇರಬೇಕು, ನೀವು ಬ್ಯಾಗ್ ಎತ್ಕೊಳ್ಳಿ ಹೋಗೋಣ ಅಂತ ಕೂಡ ಹೇಳ್ತಾನೆ. ಇಲ್ಲ ಈಗ ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಬರೋದಿಲ್ಲ ಅಂತ ಹೇಳಿದ್ರು ಕೇಳೋದೇ ಇಲ್ಲ ಕಾವೇರಿ. ಇಲ್ಲ ನಾನು ಬರೋದಿಲ್ಲ ಅಂತಲೇ ಹೇಳ್ತಾಳೆ. ಇವಾಗ ನೀವೇನಾದರೂ ಬಂದಿಲ್ಲ ಅಂದರೆ ನಾನೇ ನಿಮ್ಮನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಎತ್ತಾಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಹಾಗೆ ಅಜ್ಜಿನೂ ಚಂದ್ರು ಮಾವ ನೋಡ್ತಾ ಇರ್ತಾರೆ. ನೀವಾಗ ನೀವೇ ಹೋಗಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಬಂದರೆ ನನ್ನ ಜೊತೆ ಬ್ಯಾಗ್ ಬರುತ್ತೆ, ಇಲ್ಲಾಂದರೆ ನಾನು ಎತ್ಕೊಂಡು ಹೋದರೆ ನಿಮ್ಮ ಬ್ಯಾಗ್ ಕೂಡ ನಿಮ್ಗೆ ಸಿಗೋದಿಲ್ಲ ಅಂತ ಹೇಳ್ತಾನೆ. ಅಷ್ಟರೊಳಗಾಗಿ ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಕಾವೇರಿ ಕೂಡ ರೆಡಿ ಆಗ್ತಾಳೆ. ಮನೆಗೆ ಬಂದಮೇಲೆ ಒಡವೆ ಎಲ್ಲ ತೋರಿಸ್ತಾ ಇರ್ತಾರೆ. ಅಗಸ್ತ್ಯ ಎಲ್ಲಿ ಬರ್ತೀನಿ ಅಂತ ಹೇಳಿದ್ದ ಬಂದೇ ಇಲ್ಲ ಅನ್ನೋಷ್ಟ್ರೊಳಗೆ ಅಗಸ್ತ್ಯ ಬಂದೇ ಬಿಟ್ಟಿರ್ತಾನೆ ಮನೆ ಬಾಗಿಲಿಗೆ. ಆಗ ವೃಂದ ಓಡೋಗ್ತಾಳೆ ಅಗಸ್ತ್ಯನ ಮಾತಾಡ್ಸೋದಕ್ಕೆ ಅಂತ. ಪಕ್ಕದಲ್ಲಿ ಕಾವೇರಿ ಕಾಣಿಸಿದಾಗ ಕಾವೇರಿನ ತಳ್ತಾಳೆ. ಅಗಸ್ತ್ಯನಿಗೆ ಕೋಪ ಬಂದು ವೃಂದನ ಹೊಡೆಯೋದಕ್ಕೆ ಕೈ ಕೂಡ ಎತ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಮ.